Collaboration with ನಮ್ಮ ಕನ್ನಡ ZEE5.
ಎಲ್ರಿಗೂ ನಮಸ್ಕಾರ. ನಾವು ಫಸ್ಟ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದಾಗ ಹೊಸ ಕಾಂಟೆಂಟ್ ಕೊಡಬೇಕು, ಎಂಕರೇಜ್ ನ್ಯೂ ಟ್ಯಾಲೆಂಟ್, ಟೆಕ್ನಿಷಿಯನ್ಸ್ ಅಂತ ಇದ್ದಿದ್ದು ನಮ್ಮ ವಿಷನೇ ಇದ್ದಿದ್ದು ಅದು. ಝೀ ಅವ್ರ ಕೊಲಾಬ್ರೇಷನ್ ಬಂದಾಗ ತುಂಬ ಖುಷಿ ಆಯ್ತು. ಯಾಕೆಂದರೆ ಫಸ್ಟ್ಲಿ it was ನಮಗೆ first time it was web series. ಆಮೇಲೆ ನನಗೆ ಎಸ್ಪೆಷಲಿ ಸಸ್ಪೆನ್ಸ್ ಥ್ರಿಲ್ಲರ್ ಅಂದರೆ ನನಗೆ ಆ ಜಾನರ್ ತುಂಬ ಇಷ್ಟ ಆಯಿತು. ಕತೆ, ದೇವರಾಜ್ ಅವ್ರ ಕತೆ ನರೇಟ್ ಮಾಡಿದಾಗ it was ಒಂಥರ ನಂಗೆ ಖುಷಿ ಕೊಡ್ತು. And strangely, the previous day ನಾನು ಮಾರಿ ಟೆಂಪಲಲ್ಲಿ, ಮಾರಿಗಲ್ಲು, ಮಾರಿಕಾಂಬಾ ಟೆಂಪಲಲ್ಲಿದ್ದೆ ಮಂಗಳೂರಲ್ಲಿ. So I was like, "What is this? Everything is just coming together." <laughs> Very unexpected. And of course, thank you for Zee and the entire team for giving us this opportunity. And special mention to Raghu sir, Gopal sir, Praveen Tej. ನಿಮ್ಮ ಕಂಫರ್ಟ್ ಲೆವೆಲಲ್ಲಿ you gone out of your way. ಸಿರ್ಸಿಲ್ ನಡೆದಿತ್ತು ಎಷ್ಟೊಂದು ತುಂಬ ತುಂಬ, I think natural ಮಳೆ ಎಲ್ಲ ಬರ್ತಿತ್ತು, ಬಟ್ ಸ್ಟಿಲ್ ನಿಮ್ಮ ಕಂಫರ್ಟ್ ಲೆವೆಲ್ ಬಿಟ್ಬಿಟ್ಟು you worked as a team and the entire technical team. Thank you so much. Of course, Devaraj ಅವರು, ಪ್ರದೀಪ್ and Deepak sir, thank you for all your support.
Yes ma'am, ಈಗ ವೆಬ್ ಸೀರೀಸ್ ನಿಮಗೆ ಎಷ್ಟು ಇಷ್ಟ ಅಂತ ಹೇಳಿ, ಯಾಕಂತ ಹೇಳಿದ್ರೆ ಈಗ ನಿರ್ಮಾಣ ಮಾಡೋದು ಆಡಿಯನ್ಸ್ ಆಗಿ ಕೂಡ ನೀವು ಯೋಚನೆ ಮಾಡಿರ್ತೀರಾ, ಮಾರಿಗಲ್ಲು ನಿಮ್ಗೆ ಇಷ್ಟ ಆಗ್ಬೋದಾ ಅಂತ ಹೇಳಿ. ನಿಮಗೆ ಆಡಿಯನ್ಸ್ ಆಗಿ ಮಾರಿಗಲ್ಲು ಇಷ್ಟ ಆಯ್ತಾ? ಎಷ್ಟು ಇಷ್ಟ ಆಯಿತು? ಯಾವ ಅಂಶ ಇಷ್ಟ ಆಯಿತು ಅಂತ?
ಸುಮಾರು ಹೊಸ ಟ್ಯಾಲೆಂಟು ಪರ್ಫಾರ್ಮ್ ಮಾಡ್ತಾರೆ. ಆ್ಯಂಡ್ the culture ನಮ್ಮದು ಕನ್ನಡ ಇದು ಈಗಿದು ಸಿರ್ಸಿಲ್ ನಡೆಯುವಂಥ ಕತೆ. ಸೊ ನಮ್ಮ ಕರ್ನಾಟಕ ಸ್ಪೆಸಿಫಿಕ್ ನಮ್ಮ ಕಲ್ಚರ್ನ it exhibits. ಆಮೇಲೆ ನಾನು ಇನ್ನೊಂದು ಏನಂದರೆ ನನಗೆ ಖುಷಿ ಕೊಟ್ಟಿದ್ದು, ಏಳು ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗುತ್ತೆ. ಸೊ ನಮ್ಮ ಕನ್ನಡದಲ್ಲಿ ಇರುವ ಕತೆ, it is going to be showcased in seven languages. So I think ಅದೊಂದು ಹೆಮ್ಮೆಯ ವಿಷಯ, ನಮ್ಮ ಪ್ರೊಡಕ್ಷನ್ ಹೌಸಿಂದ ಆಗ್ತಾ ಇದೆ ಅಂತ.
ಎಸ್ ಮ್ಯಾಮ್, ಅದರ ಜೊತೆಗೀಗ ನಾವೆಲ್ಲರೂ ಕಾಯ್ತಾ ಇರೋದು 31ರಿಂದ ಸ್ಟ್ರೀಮಿಂಗ್ ಆಗುತ್ತೆ. ಅದೇ ಅದರ ಝಲಕ್ ಹೇಗಿದೆ ಅಂತ, ನಿಮ್ಮ ಇಡೀ ತಂಡ ಏನ್ ಕೆಲಸ ಮಾಡಿದೆ ಅನ್ನೋದನ್ನ ನೋಡಬೇಕು ಟ್ರೇಲರ್ ಮೂಲಕ ಅಂತ. ಸೊ ನೀವು ಲಾಂಚ್
ಎಲ್ಲರೂ ಟ್ರೈಲರ್.